ಬದುಕಿನ ರೀತಿ ರೀತಿಗಳನ್ನ ಬದಲಾವಣೆ ಮಾಡ್ಕೊಳ್ಳೋದಕ್ಕೆ, ಸಂವಿಧಾನದ ಆಶಯವನ್ನ ಈಡೇರಿಸೋದಕ್ಕೆ ನಮ್ಗೆ ಇವತ್ತು ಶಿಕ್ಷಣ ಅತ್ಯಂತ ಅವಶ್ಯಕತೆ ಅನ್ನುವಂಥದ್ದು. ಸಾಕಷ್ಟು ಸಮಸ್ಯೆಗಳಿದೆ ಆತ್ಮೀಯರೇ, ಮನೆಗಳಲ್ಲಿದೆ, ಎಲ್ಲ ಕಡೆನೂ ಇದೆ. ಈಗ ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಇದೆ, ಎಲ್ಲ ಕಡೆ ಸಮಸ್ಯೆಗಳಿದೆ. ಆದ್ರೆ ಸಮಸ್ಯೆಯನ್ನ ಮೀರಿ ನಿಂತು ನಾವು ಶಿಕ್ಷಣವನ್ನ ಮಕ್ಕಳಿಗೆ ಕೊಡಿಸ್ಬೇಕಾಗಿದೆ. ಎಲ್ಲರೂ ಕೂಡ ಶಿಕ್ಷಣವನ್ನ ಪಡ್ಕೋಬೇಕಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಸಮಸ್ಯೆಗಳನ್ನ ಬದಿಗೊತ್ತಿ ನಮ್ಮ ಮಕ್ಕಳಿಗೆ ಉತ್ತಮವಾದಂತಹ ಶಿಕ್ಷಣವನ್ನ ಕೊಡುವ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಅದಕ್ಕೆ ಶ್ರಮಿಸ್ಬೇಕು ಅನ್ನುವಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳೋದಿಕ್ಕೆ ಇಷ್ಟಪಡ್ತೀನಿ. ಆತ್ಮೀಯರೇ, ನಮ್ಗೆ ಸಂವಿಧಾನ ನಮ್ಮ ಪವಿತ್ರ ಗ್ರಂಥ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯನ್ನ ಓದಿದಾಗ ಗೊತ್ತಾಗುತ್ತೆ ನಮ್ಗೆ ಅವರೆಷ್ಟೆಲ್ಲ ಕಷ್ಟಪಟ್ಟಿದ್ರು ಅಂತ. ಬಹುಶಃ ಅವರು ಪಟ್ಟಂತ ಕಷ್ಟನ ನಾವು ನೀವು ಯಾರೂ ಕೂಡ ಕಷ್ಟಪಡ್ತಾ ಇಲ್ಲ. ಇವತ್ತು ಸಾಕಷ್ಟು ಸವಲತ್ತುಗಳಿದೆ ನಮಗೆ. ಆ ಸವಲತ್ತುಗಳು ಸಿಕ್ಕಾಗ ಏನಾಗ್ತಾ ಇದೆ ನಮ್ಮಲ್ಲಿ, ಅದನ್ನ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳುವಂಥದ್ದು ನಮ್ಗೆ ಆ ಸ್ಕಿಲ್ ಅನ್ನುವಂಥದ್ದು ಬರ್ತಾ ಇಲ್ಲ. ಸವಲತ್ತುಗಳಿದೆ, ಅದನ್ನ ಹೇಗ್ ಬಳಸ್ಕೋಬೇಕು, ಅದ್ರ ಮೂಲಕ ನಾವ್ ಹೇಗೆ ಸಮಾಜದಲ್ಲಿ ನಾವು ತೆರ್ಕೋಬೇಕು, ಸಮಾಜದಲ್ಲಿ ನಾವು ಉನ್ನತ ಮಟ್ಟಕ್ಕೆ ಬರ್ಬೇಕು ಅನ್ನುವಂಥದ್ದು. ಆತ್ಮೀಯರೇ, ನಮ್ಮ ಸಂವಿಧಾನ ಅದು ತುಂಬಾ ವಿಶಾಲವಾದಂತಹ ಸಂವಿಧಾನ, ಲಿಖಿತ ರೂಪದಲ್ಲಿರುವಂತಹ ಸಂವಿಧಾನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಸಂವಿಧಾನವನ್ನ ರಚನೆ ಮಾಡುವಂತ ಸಂದರ್ಭದಲ್ಲಿ ಅನುಭವಿಸಿರುವಂತ ನೋವು, ಪಟ್ಟಂತ ಪಾಡು ಅದು ಅವರಿಗೆ ಮಾತ್ರ ಗೊತ್ತು. ಒಂದು ಆತ್ಮೀಯರಲ್ಲಿ ನಾನು ಕೇಳ್ಕೊಳ್ಳುವಂಥದ್ದು ಏನಂತಂದ್ರೆ, ಅಂಬೇಡ್ಕರ್ ಅವರ ಕೊನೆಯ ದಿನ ಅನ್ನುವಂಥದ್ದು ಒಂದು ಪುಸ್ತಕ ಇದೆ, ಖಂಡಿತ ಎಲ್ಲರೂ ಕೂಡ ಅದನ್ನ ಓದಿ ಕೊಂಡ್ಕೊಂಡು ಅದನ್ನು ಓದಿದಾಗ ಓದಿ ಕೊನೆಗೆ ಕಣ್ಣೀರು ಹಾಕದೇ ಇದ್ರೆ ಅವರು ಮನುಷ್ಯರೇ ಅಲ್ಲ ಅನ್ನುವಂಥದ್ದು. ಅಂದ್ರೆ ಆ ವ್ಯಕ್ತಿ ಇಡೀ ಸಮಾಜಕ್ಕೆ, ಇಡೀ ದೇಶಕ್ಕಾಗಿ ಇಡೀ ತನ್ನ ಬದುಕನ್ನೇ ಮುಡಿಪಾಗಿಟ್ಟಂತಹ ದಿನಗಳನ್ನ ನಾವು ನೆನೆಸ್ಕೊಂಡ್ರೆ ಇವತ್ತು ಅವರ ಒಂದು ಆ ಶ್ರಮದ ಪ್ರತಿಫಲವಾಗಿ ಇವತ್ತು ನಾವೆಲ್ಲರೂ ಕೂಡ ಇದ್ದೀವಿ. ಹೀಗೆ ಅನೇಕ ಜನರು ಸಂವಿಧಾನ ರಚನಾ ತಂಡದಲ್ಲಿದ್ರು, ಆದ್ರೆ ಕೆಲವರು ಅನೇಕ ಕಾರಣಗಳಿಂದ ಹೊರಗೋದ್ರು, ಕೆಲವರು ಅನಾರೋಗ್ಯದಿಂದ ತೀರ್ಕೊಂಡ್ರು. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾನೇನಾದ್ರೂ ಈ ಒಂದು ಕೆಲಸದಿಂದ ಹೊರಗೆ ಸರಿದಿದ್ದೆ ಆದ್ರೆ ಈ ಸಮಾಜ ಈಗ ಹೆಂಗಿದೆ ಅದೇ ಸ್ಥಿತಿನಲ್ಲಿರುತ್ತೆ ಅಂತ ಯೋಚನೆಯನ್ನ ಮಾಡಿ ಆರೋಗ್ಯದ ಕಡೆನೂ ಕೂಡ ಗಮನವನ್ನ ಕೊಡದೇನೆ ಹಗಲು ರಾತ್ರಿ ಊಟ ನಿದ್ದೆ ಎಲ್ಲವನ್ನು ಬಿಟ್ಟು ಸಂವಿಧಾನವನ್ನ ರಚನೆಯನ್ನ ಮಾಡ್ತಾರೆ. 2 ವರ್ಷಗಳ ಕಾಲ, 11 ತಿಂಗಳು 18 ದಿನಗಳ ಕಾಲ ಆ ಸಂವಿಧಾನವನ್ನ ರಚನೆಯನ್ನ ಮಾಡಿ 1949 ನವೆಂಬರ್ 26ರಂದು ನಮ್ಮ ದೇಶಕ್ಕೆ ಅದನ್ನ ಅರ್ಪಣೆಯನ್ನ ಮಾಡ್ತಾರೆ. ಆದ್ರೆ ಅದನ್ನ ನಾವು ಅಧಿಕೃತವಾಗಿ ಅಸ್ತಿತ್ವಕ್ಕೆ ಅಥವಾ ಜಾರಿಗೆ ತಂದಂತದ್ದು 1950 ಜನವರಿ 26ರಂದು. ಆ ಕಾರಣಕ್ಕಾಗಿ ನಾವು ಈ ದಿನವನ್ನ ಸಂವಿಧಾನ ದಿನ ಅಂತ ನಾವು ಆಚರಿಸ್ತಿದ್ವಿ. ಆದ್ಮೇಲೆ ಬರೀ ವೇದಿಕೆ ಮೇಲೆ ಮಾತಾಡಿದ್ರೆ ಸಾಲದು, ಸಂವಿಧಾನದ ಆಶಯ ಏನು, ಉದ್ದೇಶ ಏನು, ಹಕ್ಕುಗಳೇನಿದೆ, ಅದೆಲ್ಲವನ್ನು ಕೂಡ ಹೇಗೆ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ಪ್ರಪಂಚದ ಅತ್ಯಂತ ಅದ್ಭುತವಾದಂತಹ ಅನೇಕ ಸಂವಿಧಾನಗಳನ್ನ ಓದಿ ನಮ್ಮ ದೇಶಕ್ಕೆ ಯಾವ ರೀತಿಯಾದಂತಹ ಸಂವಿಧಾನ ಬೇಕು ಅನ್ನುವಂಥ ಉತ್ತಮ ಅಂಶಗಳೆಲ್ಲವನ್ನು ಕೂಡ ಹೆಕ್ಕಿ ತೆಗೆದು ಈ ಒಂದು ಅತ್ಯಂತ ಅದ್ಭುತವಾದಂತಹ ಸಂವಿಧಾನವನ್ನ ರಚನೆ ಮಾಡಿದ್ದಾರೆ. ಹಾಗಾಗಿ ನಾವಿವತ್ತ ಆ ಸಂವಿಧಾನದ ಆಶಯ ಏನಿದೆ, ಆಶಯವನ್ನ ಈಡೇರಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಶ್ರಮಿಸಬೇಕಾಗಿದೆ. ಈಗಾಗಲೇ ಸಾಕಷ್ಟು ಸಮಯ ಆಗಿದ್ದರಿಂದ ಎಲ್ಲರೂ ಕೂಡ ಸಾಕಷ್ಟು ವಿಷಯಗಳನ್ನು ಈಗಾಗಲೇ ಹಂಚ್ಕೊಂಡಿದ್ದಾರೆ. ಮತ್ತೊಮ್ಮೆ ಅವಕಾಶ ಸಿಕ್ಕರಿಂತ ಸುದಿನಗಳಲ್ಲಿ ನಾವು ಇನ್ನೊಂದಷ್ಟು ಉತ್ತಮವಾದಂಥ ವಿಚಾರಗಳನ್ನ ಹಂಚ್ಕೊಳ್ಳೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನ ಕರೆಸಿ ಇಲ್ಲಿ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸ್ತೀನಿ. ಅದಕ್ಕಿಂತ ಮುಖ್ಯವಾಗಿ ನಾವು ಹೆಣ್ಮಕ್ಳು ಸಂವಿಧಾನದ ಬಗ್ಗೆ ತಿಳ್ಕೋಬೇಕು. ಯಾಕೆ ಸಂವಿಧಾನ ಅಂತ ನಿಮ್ಗೆ ಗೊತ್ತಿದೆಯೋ ಗೊತ್ತಿಲ್ಲ, ಓದಿರುವಂತ ಹೆಣ್ಮಕ್ಳಿಗೆ ಗೊತ್ತಿರುತ್ತೆ. ಹಿಂದೆ ಒಂದು ಕಾಲದಲ್ಲಿ ಹೆಣ್ಮಕ್ಳ ಸ್ಥಿತಿಗತಿಗಳು ಹೇಗಿತ್ತು, ನಾವು ನೀವೆಲ್ಲ ಹೀಗೆ ಬಂದು ಕುತ್ಕೊಳ್ಳುವ ಹಾಗೆ ಇರ್ಲಿಲ್ಲ. ಆದ್ರೆ ಸಂವಿಧಾನದಿಂದ ನಮ್ಗೆ ಎಲ್ಲ ಹಕ್ಕುಗಳು ಸಿಕ್ಕಿದೆ. ಗಂಡಸರಿಗೆ ಸರಿಸಮಾನವಾಗಿ ಇವತ್ತು ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಹೆಣ್ಮಕ್ಳು ಕೆಲಸವನ್ನ ಮಾಡ್ತಾ ಇದ್ದಾರೆ. ಆ ಎಲ್ಲ ಹಕ್ಕುಗಳು ಕೂಡ ಸಿಕ್ಕಿದೆ ನಮ್ಗೆ ಸಂವಿಧಾನದಿಂದ. ಆತ್ಮೀಯರೇ, ಎಲ್ಲರೂ ಕೂಡ ಆ ನಿಟ್ಟಿನಲ್ಲಿ ಸಂವಿಧಾನವನ್ನ ಅರ್ಥ ಮಾಡ್ಕೊಳ್ಳುವಂತ, ಅರ್ಥೈಸಿಕೊಳ್ಳುವಂತ ಕೆಲಸ ಇವತ್ತು ಆಗ್ಬೇಕಾಗಿದೆ ಅಂತ ಹೇಳ್ತಾ ಈ ಒಂದು ವೇದಿಕೆಯಲ್ಲಿ ಕರೆಸಿ ನಂಗೆ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಅನ್ಸಿ ನನ್ನ ಮಾತನ್ನ ಮುಗಿಸ್ತೀನಿ. ಎಲ್ಲರಿಗೂ ಶುಭವಾಗಲಿ. ಹೇಳ್ತಾರೆ, ಜಗತ್ತಿನಲ್ಲಿ ಇರುವಂತಹ ಎಲ್ಲ ಸಮಸ್ಯೆಗಳನ್ನ ಹೋಗಲಾಡಿಸೋದಕ್ಕೆ ಇರುವಂತಹ ಏಕೈಕ ಆಯುಧ ಅಥವಾ ಸಾಧನ ಅಂತಂದ್ರೆ ಶಿಕ್ಷಣ ಅಂತ. ಬಹುಶಃ ನಾವು ಆ ಮಾತನ್ನ ಅರ್ಥ ಮಾಡ್ಕೊಂಡ್ಬಿಟ್ರೆ ಖಂಡಿತವಾಗಿಯೂ ನಮ್ಮ ಬದುಕು 100ಕ್ಕೆ 100ರಷ್ಟು ಬದಲಾಗತ್ತೆ ಎನ್ನುವಂಥದ್ದು. ಬಹುಶಃ ನಾನು ಕೂಡ ಶಿಕ್ಷಣವನ್ನೇ ಆಯುಧವನ್ನಾಗಿ ಮಾಡಿಕೊಂಡು ಇವತ್ತು ಬಹುಶಃ ಈ ವೇದಿಕೆ ಮೇಲೆ ನಿಂತ್ಕೊಂಡು ಈ ಮಾತಾಡೋದಕ್ಕೆ ಅವಕಾಶ ಸಿಕ್ಕಿದೆ ಅಂತಂದ್ರೆ ಅದು ಶಿಕ್ಷಣ ಅಂತ ನಾನು ಭಾವಿಸ್ತೀನಿ. ಬಹುಶಃ ಆತ್ಮೀಯರೇ, ಈ ವರ್ಷ ನಮ್ಮ ಸರ್ಕಾರ ಗುಣಮಟ್ಟದ ಶಿಕ್ಷಣ ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದೆ. ಅದಕ್ಕೆ ಪೂರಕವಾಗಿ ನಮ್ಮ ಏನು ಈ ತಂಡ ಇದೆ, ಗೌತಮ್ ಗುಂಡ್ಲುಪೇಟೆ ತಂಡ, ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಗೆ ಒಂದಷ್ಟು ಕಲಿಕೆಗೆ ಮತ್ತೆ ಓದಿಕೆ ಪೂರಕವಾಗಿ ಕಲಿಕಾ ಸಾಮಗ್ರಿಗಳನ್ನ ವಿತರಣೆ ಮಾಡ್ತಿರುವಂಥದ್ದು ಅವರಿಗೆ ನಾನು ಇಲಾಖೆಯ ಪರವಾಗಿ ಅಭಿನಂದನೆಗಳನ್ನ ತಿಳಿಸ್ತೀನಿ. ಅಂಬೇಡ್ಕರ್ ಅವರೊಂದು ಮಾತನ್ನ ಹೇಳ್ತಾರೆ, ನಾವು ಕಲಿತರೆ ಸಾಲದು, ಎಲ್ಲ ನಮ್ಮೊಟ್ಟಿಗಿರುವಂತ ನಮ್ಮ ಸಮಾಜದ ಎಲ್ಲರನ್ನೂ ಕೂಡ ನಾನು ನಮ್ಮೊಟ್ಟಿಗೆ ಕರ್ಕೊಂಡು ಹೋಗ್ಬೇಕು, ಅವರನ್ನು ಕೂಡ ಸಾಕ್ಷರರನ್ನಾಗಿ ಮಾಡಬೇಕು, ಮೌಢ್ಯತೆಯಿಂದ ಹೊರ ತರಬೇಕು ಅನ್ನುವಂಥ ಮಾತನ್ನ ಅವರು ಹೇಳ್ತಾರೆ. ಆ ನಿಟ್ಟಿನಲ್ಲಿ ಈ ಒಂದು ತಂಡ ಏನಿದೆ ಅದು ಉತ್ತಮವಾದಂತ ಕೆಲಸ ಕಾರ್ಯವನ್ನ ಮಾಡಿ.